Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಾರುಖ್ ಖಾನ್ ನನಗೆ, ಶಾರುಖ್ ಖಾನ್ ಮಗ ಸಾರಿ, ಅವ್ರು ನನಗೆ ಹಳೆ ಪರಿಚಯ, ಹಳೆ ಫ್ರೆಂಡ್. ನಾನು ಎರಡ್ ಸಾವಿರದ ಹದಿನೇಳಲ್ಲಿ ನಾನು ಬಾಂಬೆಗೆ ಯಾವಾಗ ಬೆಂಗಳೂರು ಬಿಟ್ಟು ಬಾಂಬೆಗೆ ಬಿಟ್ಟು ಹೋಗಿದ್ದೆ ಅಲ್ಲ ಆಕ್ಟಿಂಗ್ ಕ್ಲಾಸಸ್ ಎಲ್ಲ ಕಲಿಯೋಕ್ಕೆ, ಸೊ ಅಲ್ಲಿ ಫ್ರೆಂಡ್ಸ್ ಆಗ್ತೀವಿ ನಾವು. ಸೊ ಅಷ್ಟಷ್ಟಕ್ಕೆ ಕಾಂಟ್ಯಾಕ್ಟ್ ಇರುತ್ತೆ. ಸೊ ಅವನು ಇವಾಗ ಮೊನ್ನೆ ಬೆಂಗಳೂರು ಬಂದಾಗ ಅವ್ನು ನಾನು ಫೋನ್ ಮಾಡಿದ್ದ, ಸರ್ ಬ್ರೋ ಈ ಥರ ನಾನು ಬರ್ತಾ ಇದ್ದೀನಿ, I want you to come ಅಂದ್ರೆ ಬಾ ನನ್ನ ಜೊತೆ ಬಾ ಅಂತೇಳಿ. ಸರಿ ಆಯ್ತು ಬರ್ತೀನಿ. ಫ್ರೆಂಡ್ ಆದ್ಮೇಲೆ ಅವನು ನನ್ಗೆ ಬಂದಿದ್ದಾನೆ ಅಂದ್ರೆ is my guest. So ಹಾಗಾಗಿ ಅವನ ಜೊತೆ ನಾನು ಒಂದು ಓಪನಿಂಗ್ ಸೆರೆಮನಿಗೆ ಹೋಗಿದ್ದೆ. ಸೊ ಓಪನಿಂಗ್ ಸೆರೆಮನಿಗೆ ಹೋದಾಗ ಅನ್ಕೊಂಡ್ಕಿಂತ ಮೀರಿ ಜನ ಅಲ್ಲಿ ಸೇರ್ಕೊಂಡ್ಬಿಟ್ಟಿದ್ರು. ಅಲ್ಲಿ ಸೇರ್ಕೊಂಡಿದ್ದಕ್ಕೆ ಇವನೇನ್ ಮಾಡ್ದ, ಸ್ವಲ್ಪ ಗಾಬರಿ ಆಗ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಒಂದು ರೂಮ್ಗೆ. ಇಲ್ಲ ನಾನು ಇಷ್ಟು ಜನ ನನ್ಗೆ ತಡ್ಕೊಳಕ್ ಆಗಲ್ಲ, ಜನ ನನ್ನ ಮೈ ಮೇಲೆನೆ ಬೀಳ್ತಿದ್ದಾರೆ, ಹೆಂಗಾದ್ರೂ ಮಾಡಿಸಿ ಖಾಲಿ ಮಾಡಿಸಿ ಅಂತ. ಸೊ ಅಲ್ಲಿ ಇದ್ದಿದ್ದು ಡಿಪಾರ್ಟ್ಮೆಂಟ್ ಆಗ್ಬೋದು, ಬೌನ್ಸರ್ಸ್ ಆಗ್ಬೋದು, ಅವ್ರಿಗೆ ಟ್ಯಾಕಲ್ ಮಾಡಕ್ ಆಗ್ಲಿಲ್ಲ. ಕೊನೆಗೆ ಇವ್ನ ಮ್ಯಾನೇಜರ್ ಅಂದ್ರೆ ಅವ್ನ ಫ್ರೆಂಡ್, ಅವ್ನ ಫ್ರೆಂಡೇ ಅವ್ನ ಮ್ಯಾನೇಜರ್. ಅವನೇನ್ ಹೇಳ್ದ, ಸರಿ ನಾನು ಹೆಂಗೋ ಒಂದ್ ಮಾಡ್ಬಿಟ್ಟು ಡಿಪಾರ್ಟ್ಮೆಂಟ್ ಅನ್ನ ಸಹಾಯ ತಗೊಂಡು ನಾನು ಹೆಂಗೋ ಮಾಡಿ ಜನನ ಆಚೆ ಕಳಿಸ್ತೀನಿ ಅಂತ ಹೇಳಿ ಅವ್ನ್ ಪಾಪ ಹೋದ. ಹದಿನೈದು ನಿಮಿಷ ಆಯ್ತು, ಇಪ್ಪತ್ತು ನಿಮಿಷ ಆಯ್ತು, ಮೂವತ್ತು ನಿಮಿಷ ಆಯ್ತು, ಏನಿನ್ನು ವಾಪಸ್ ಬರ್ತಿಲ್ವಲ್ಲ ಅಂತ ಹೇಳಿ ನಾವೆಲ್ಲ ಏನ್ ಮಾಡಿದ್ವಿ, ಅಲ್ಲಿ ಬಾಲ್ಕನಿ ಇತ್ತು ಮುಂದೆ ಮುಂದೆ ಬಾಲ್ಕನಿಗೆ ಬಂದ್ವಿ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನ ಖಾಲಿ ಆಗೋಗ್ಬಿಟ್ಟಿದ್ರು. ಇನ್ನೂ ಆಗಿಲ್ಲ. ಹೆಂಗಂದ್ರೆ ನಾವು ಒಂದೂವರೆ ಹನ್ನೆರಡು ಹನ್ನೆರಡುವರೆ ಒಂದ್ ಗಂಟೆ ಆಗೋಗ್ಬಿಟ್ಟಿತ್ತು. ಈಗ ಎಲ್ರಿಗೂ ಗೊತ್ತು ಹಾಗೆ ಹನ್ನೆರಡುವರೆ ಒಂದ್ ಗಂಟೆಗೆ ಎಲ್ಲ ಡಿಪಾರ್ಟ್ಮೆಂಟ್ ಬಂದು ಕ್ಲೋಸ್ ಮಾಡಿಸ್ಬಿಡ್ತಾರೆ. ಸೊ ನಾವು ಹೋಟ್ಲ್ ಹೋಗ್ಬೇಕಾಗಿತ್ತು. ಸೊ ಅಲ್ಲಿ ಮೇಲೆ ನಿಂತ್ಬಿಟ್ಟು ಅವ್ನ ಫ್ರೆಂಡ್ಗೆ ಕೇಳ್ದ ಅವನು ಏನಾಯ್ತು ಅಂತ. ಇನ್ನೂ ಏನಾಗಿಲ್ಲ ಅಂತ ಅವ್ನ ಫ್ರೆಂಡ್ ಫ್ರೆಂಡ್ ಅಲ್ಲಿ ಅವನೊಂದು ತೋರ್ಸ್ಕೊಂಡಿರೋದು. ಜನಕ್ಕಂತೂ ಅವ್ನು ತೋರಿಸಿಲ್ಲ, ಯಾಕಂದ್ರೆ ನನ್ನ ಪಕ್ಕದಲ್ಲೇ ಇದೆ. ಇಲ್ಲಿ ನನ್ನ ಫ್ರೆಂಡ್ಗೆ ಡಿಫೆಂಡ್ ಮಾಡ್ತಿದ್ದೀನಿ ಹಾಗೆ ಹೀಗೆ ಅಂತ ಅಲ್ಲ, ಅವ್ನ್ ಜನಕ್ಕೆ ತೋರಿಸಿದ್ರೆ ಅದು ತಪ್ಪು. ಅವ್ನ್ ತೋರ್ಸೋ ಒಂದು ಫ್ರೆಂಡ್ಗೆ. ಈಗ ನಾನ್ ನೀವು ಫ್ರೆಂಡ್ಸ್ ಜೊತೆ ಏ ಬಾರೋ ಹೋಗು ಅನ್ನ ಅಂತ ಹೇಳ್ತೀವಿ, ಅದು ತಪ್ಪ? ಈಗ ದೊಡ್ಡ ನಾನ್ ದೊಡ್ಡವ್ರಿಗೆ ಹೇಳಿದ್ರೆ ಇನ್ನೊಬ್ರಿಗೆ ಹೇಳಿದ್ರೆ ಬೇರೆಯವ್ರಿಗೆ ಹೇಳಿದ್ರೆ ತಪ್ಪು. ಸೊ ಅದನ್ನ ಸುಮ್ಮನೆ ಮಾಧ್ಯಮದವರು ಅದನ್ನ ಬೇರೆ ರೀತಿ ತಗೊಂಡು ಅವನು ಅದನ್ನ ಮಾಡಬಾರ್ದಿತ್ತು, ಅದನ್ನ ತಪ್ಪು ಅದು ಇದು ಅಂತ ಜನಕ್ಕೆ ತೋರ್ಸಿದ್ರೆ ಖಂಡಿತ ಅಲ್ಲೂ ತಪ್ಪು. ಅವ್ನ್ ಜನಕ್ಕೆ ತೋರ್ಸಿಲ್ಲ, ಅವನೊಂದ್ ಫ್ರೆಂಡ್ಗೆ ತೋರ್ಸ್ಕೊಂಡಿರೋದು. ಅದ್ ನೆಕ್ಸ್ಟ್ ರಿಯಾಕ್ಷನ್ ನೋಡಿ ಅವ್ನ ಅಲ್ಲೇ ನಗ್ತಾವನೆ ಅಷ್ಟೇ ಸರ್. ಸರ್ ನನ್ನ ಪ್ರಕಾರ ಒಂದು two hour thirty four minutes ಬರುತ್ತೆ ಸರ್. ಏನ್ ಸರ್? ಸರ್ ಆರು ಇದೆ ಸರ್ ಹಾಡು, ಒಂದು ಬಿಡ್ತೀನಿ ಸರ್ ಈಗ. ಅಂದ್ರೆ ಮೂರು ಮೂರು ಬಿಟ್ಟಿದ್ದೀನಿ ಸದ್ಯಕ್ಕೆ. ಒಂದು ಅಯ್ಯೋ ಶಿವನೇ ಹಾಡು ಬಿಟ್ಟಿದ್ದೀನಿ, ಒಂದು ಬ್ಲಡಿ ಲವ್ ಅಂತ ಅದಾದ್ಮೇಲೆ ಒಂದು ಬಿಟ್ಟು ಬಿಟ್ಕೊಂಡು ಒಂದೊಂದು ಹಾಡ್ಬಿಟ್ಟೆ. ಮೊನ್ನೆ ರೀಸೆಂಟ್ಲಿ ಒಂದು ವಾರ ಒಂದೊಂದು ವಾರ ಹಿಂದೆ ನಾನು ಪ್ಯಾಥೋ ಸಾಂಗ್ ಒಂದ್ಬಿಟ್ಟೆ, ಫುಲ್ ವಿಜುವಲ್ ಸಾಂಗ್ಸ್ ನಮ್ಮ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ ಬಿಟ್ಟೆ ನಾನು. ಅನಿಲ್ ಕುಮಾರ್ ಅಂತ ಹೇಳಿ ಸರ್, ಲೋಕಿ ಪ್ರೊಡಕ್ಷನ್ಸ್ ಅಂತ ಹೇಳಿ ಸರ್. ಜನವರಿ ಇಪ್ಪತ್ತ್ಮೂರು ಸರ್. ಅದು ನಿರ್ಮಾಪಕರಿಗೆ ಕೇಳಬೇಕು ಸರ್, ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ನನಗೆ ಏನು ಕೆಲಸ ಕೊಟ್ಟಿದ್ದಾರೋ ಅದನ್ನ ನಾನು ಕರೆಕ್ಟಾಗಿ
ಹಿರಿಯ ಕಲಾವಿದರು ಯಾರು?
ತುಂಬಾ ಜನ ಇದ್ದಾರೆ ಸರ್. ಅಚ್ಯುತ್ ಸರ್ ಇದ್ದಾರೆ, ರಂಗಾಯಣ ರಘು ಅವರು ಇದ್ದಾರೆ, ಇನ್ನು ತುಂಬಾ ಹಿರಿಯರಿದ್ದಾರೆ. ಅದನ್ನ ಅವ್ರ ಹೆಸರುಗಳು ನಾವು ರಿವೀಲ್ ಮಾಡಬಾರ್ದು. ಜನಕ್ಕೆ ಸ್ವಲ್ಪ ಸರ್ಪ್ರೈಸ್ ಎಲಿಮೆಂಟ್ ನ ಇಟ್ಟಿದ್ದೀವಿ. ಏನಕ್ಕಂದ್ರೆ ಇತ್ತೀಚೆಗೆ ಜನ ಪಾಪ ಥಿಯೇಟರ್ ಬರ್ತಾ ಇಲ್ಲ. ನಾನ್ ರೀಸೆಂಟ್ಲಿ ಈಗ ಸೋಷಿಯಲ್ ಮೀಡಿಯಾಲ್ ಆಗ್ಬೋದು, ಮಾಧ್ಯಮ ಮಾಧ್ಯಮದಲ್ಲಿ ಆಗ್ಬೋದು, ಪಾಪ ಎಲ್ಲ ಆರ್ಟಿಸ್ಟ್ಗಳು ಜನಕ್ಕೆ ಕಂಪ್ಲೇಂಟ್ ಮಾಡ್ತಾವ್ರೆ. ಜನಗಳು ಯಾವತ್ತೂ ಅವ್ರು ತಪ್ಪಿರಲ್ಲ. ಒಳ್ಳೆ ಸಿನಿಮಾ ಇದ್ರೆ ಅವ್ರು ಯಾವತ್ತೂ ಕೈ ಹಿಡಿತಾರೆ, ಅವ್ರು ಯಾವತ್ತೂ ಆಶೀರ್ವಾದ ಮಾಡ್ತಾರೆ. ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ನಮ್ ತ ನಮ್ದ್ರಲ್ಲಿ ನಾವು ತಪ್ಪಿಟ್ಕೊಂಡು ಅವ್ರ ಮೇಲೆ ನಾವು ಅದನ್ನ ಭಾರ ಹಾಕಿದ್ರೆ ತಪ್ಪು ಅಂತ ನನ್ನ ಅನ್ಸಿಕೆ. ಸೊ ಒಳ್ಳೆ ಸಿನಿಮಾ ಮಾಡಿ ಜನ ಬರ್ತಾರೆ ಅಂತ ನಾನು ಹೇಳ್ತೀನಿ ಅಷ್ಟೇ ಸರ್. ಸರ್ ಏನ್ ಸರ್? ಇಲ್ಲ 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 ಸರ್, ಎಲ್ಲ ಫುಲ್ ಕರ್ನಾಟಕಲ್ಲೇ ಆಗಿರೋದು sir, full cinema sir. Only Kannada sir, only Kannada. World wide release ಮಾಡ್ತೀನಿ. ಒಂದ್ ಎರಡು ದಿನ ಮೂರು ದಿನ ಬಿಟ್ಕೊಂಡ್ರೆ ಇಪ್ಪತ್ತಾರನೇ ತಾರೀಕು ನನಗೆ ಅಲ್ಲಿ ಬೇರೆ ಕಡೆ ಥಿಯೇಟರ್ ಸಿಕ್ಕಿದೆ. ಅಮೆರಿಕ ಆಗ್ಬೋದು, ಲಾಸ್ ಏಂಜಲೀಸ್ ಆಗ್ಬೋದು, ಎಲ್ಲ ಕಡೆ ಆಲ್ಮೋಸ್ಟ್ ವರ್ಲ್ಡ್ ವೈಡ್, ಗಲ್ಫ್ ಕಡೆ ಕನ್ನಡ ರಿಲೀಸ್ ಮಾಡ್ತೀನಿ. ಯಾವ ಭಾಷೆ ರಿಲೀಸ್ ಮಾಡ್ತಿಲ್ಲ ಸರ್ ಕರ್ನಾಟಕಲ್ಲೇ ಸರ್. ಈಗ ಗೊತ್ತಿಲ್ಲ ಸರ್, ತುಂಬಾ ಬೇಗ ಆಗೋಗುತ್ತೆ, ನೋಡ್ಬೇಕು ಅವಾಗ ಡಿಸ್ಟ್ರಿಬ್ಯೂಟರ್ ಡಿಮಾಂಡ್ ಹೆಂಗಿದೆ ಏನಿದೆ ಅಂತ ಹೇಳಿ. ಈಗ ಬೇರೆ ಬೇರೆ ನನ್ನ ಟೈಮಲ್ಲೂ ಬೇರೆ ಬೇರೆ ಸಿನಿಮಾಗಳು ಇದೆ. ಈಗ ದುನಿಯಾ ವಿಜಯ್ ಸರ್ದೆ ಲ್ಯಾಂಡ್ ಲಾರ್ಡ್ ಸಿನಿಮಾ ಇದೆ, ಆ ಟೈಮ್ಗೆ ಅವರು ಬರ್ತಿದ್ದಾರೆ. ಸೊ ನೋಡ್ಬಿಟ್ಟು ಡಿಸ್ಟ್ರಿಬ್ಯೂಟರ್ ಡಿಸೈಡ್ ಮಾಡ್ತಾರೆ. ನಾನೇ ಮಾಡಿದ್ದೀನಿ ಸರ್. ಫಸ್ಟ್ ಸಿನಿಮಾ ನಾನು ಮಾಡಿರ್ಲಿಲ್ಲ, ಸ್ವಲ್ಪ ಕಾನ್ಫಿಡೆಂಟ್ ಇರಲಿಲ್ಲ ನಾನು. ಆದ್ರೆ ಈ ಸಿನಿಮಾ ಡಬ್ಬಿಂಗ್ ನಾನೇ ಮಾಡಿದ್ದೀನಿ sir. Thank you sir, thank you sir.